ಏಳುವರೆಗೆ ತುಟಿ ಒಣಗತ್ತೆ, ಏನು ಮಾಡೋಣ? ಕಾಳು ಎಣ್ಣೆ ಚಟ ಬಿಡಬೇಕು, ಕಮ್ಮಿ ಕುಡಿಯೋಣ. ಎಣ್ಣೆ ಬಿಡೋದಕ್ಕೆ ಇಟ್ಟಿರುವ ಬಾಟಿಲಿಗೂ ಕಮ್ಮಿ ಎಣ್ಣೆ ಬಿಡೋಣ. ನಾಳೆಯಿಂದ ನಾವು ಮಾತ್ರನೇ ಕುಡಿಯೋದಿಲ್ಲ, ಇಂದು ಫುಲ್ಲು ಕುಡಿಯೋಣ. ನಾವು ಜಲ್ದಿ ಬಂದ್ರೆ ಜಲ್ದಿ ಯಾಕೆ ಬಂದ್ರಿ ಅಂತೀರ, ಚೂರು ಲೇಟಾಗಿ ಬಂದ್ರೆ ಲೇಟಾಗಿ ಯಾಕೆ ಬಂದ್ರಿ ಅಂತೀರ. ಹೇಳಿದ ಟೈಮ್ ಬಂದ್ರೆ ಏಳುವರೆಗೂ ಕರೆಕ್ಟ್ ಟೈಮ್ ಬಂದ್ರಿ ಅಂತೀರ. ನಾವು ಬರ್ಬೇಕಾದ್ರೆ ನಾವು ಬರ್ಬೇಕಾದ್ರೆ ಈ ಪ್ರಶ್ನೆ ಯಾರು ಕೇಳೋಣ?
ಕುಂತು ನಿಂತ್ರು ಬರೀ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ. ಹೊಟ್ಟಿ ಹಸಿವಿಲ್ಲ ನಿದ್ದಿ ಹಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಮನಗ ಬೀಸತೈತಿ. ಆಕಿ ಮರತೀರ, ಆಕಿ ಮರತೀರ, ಆಕಿ ಮರತೀರ ಬೇಕೇನೋ ಗೆಳೆಯ ಮರಿತಾಳೆ, ಗೆಳೆಯ ಮರಿತಾಳೆ.
ಹೌಲ ಹೌಲ.
ಸರಸಕ್ಕೆ ಬಾರಿ ಸರಳ, ಸನಿಹಕ್ಕೆ ಬಾರಿ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ.
ಜಾಗೆ ಹೋಗ್ಬಿಟ್ಟೈತಿ ಒಳಂದಕ್ಕೆ, ಜಾಗೆ ಹೋಗ್ಬಿಟ್ಟೈತಿ. ಜಿಂದಗಿನ ಹಾಳಾಗ್ಬಿಟ್ಟೈತಿ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ. ಹಾಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನೀರು ತರಬ್ಯಾಡ ಕಣ್ಣಾಗ. ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕಥೆಯಿಲ್ಲ, ಎದುರೆದುರು ಬಂದಾಗ ಹೆದರ್ ಹೆದರಿ ನಿಂತಾಗ ಅಲ್ಲೇ ಆರಂಭ ಪ್ರೇಮ. ಮನಿ ಮಂದಿ ಮಾತ ಕೇಳಿ ಮರತಿ, ನನ್ನ ನೆನಪ ಹೆಂಗ ತೆಗಿತಿ. ಹುಣಸ್ಯಾಳ ಪರಮೇಶ್ವರ ಜಾತ್ರಿ ಮರತ ಹೆಂಗ ನೀನು ಇರತಿ, ನಿನ್ನ ನೆನಪು ಕಾಡತೈತಿ, ಭೇಟಿಯಾಗಿ ಹೋಗ ಬಂದ ಗೆಳತಿ. ಮಾತಾಡ ಮನಸಾರೆ ಮಾತಾಡ ಬ್ಯಾಸರ ಪುನ ಮಾಡ, ಹಳಿ ಗೆಳೆಯನ ಮರಿಬ್ಯಾಡ ಮರಿಬ್ಯಾಡ. ಜೀವದ ನನ್ನ ಜೀವದ ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈಕೊತನೆಲ್ಲವ ಹಾದಿಗಿ, ಆಕಿದನ ಚಂದನ ಸ್ಮೈಲಿಗಿ. ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈಕೊತನೆಲ್ಲವ ಹಾದಿಗಿ, ಆಕಿದನ ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಕೊಂಡ ನಿಂತನ ಗೊತ್ತಿನ ಹಂಗ ಬರುತ್ತಿದ್ದಳು, ಸೈಕಲ್ ತುಳ್ಕೊತ ಬರುತ್ತಿದ್ದಳು. ಸಣ್ಣಗಿಯ ಮ್ಯಾಲ ತಲಿ ಇಟ್ಟು ಗಲ್ಲ ಸವರಿದೆಲ್ಲ ಆವತ್ತು, ನನ್ನ ಕಣ್ಣಾಗ ಕಣ್ಣಿಟ್ಟು ಕಣ್ಣ ತಿರುಗಿಸಿ ಹೇಳಿದ ಮಾತು ನೆನಪಿಲ್ಲವೇ ಚೆಲುವೆ, ನೆನಪಿಲ್ಲವೇ, ಬರುದಿಲ್ಲವೇ ನೆನಪು ಬರುದಿಲ್ಲವೇ.
ಸೊ
ಆ
ಸೊ
ಹೇಳು.
ನೀನು ನೀನು
ಆ ಹ್ಮ್ ಹೇಳು.
ನನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದೀಯಾ?
ನಿಮ್ಮಜ್ಜಿ ಎಷ್ಟ್ ಸಲ ಹೇಳೋದು, ನನಗೆ ಪ್ರೀತಿಸ್ತಾ ಇದ್ದೀನಿ. ಅವನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕೆಂಪನ ಮಾರಿಗೆ ಇಂಪನ ದನಿಯು ಬಾಳ ಲೈಕಾಗೈತಿ. ಪ್ರೀತಿ ಕಣ್ಣ ಬಿಟ್ಟುಕೊಂತ ನೀ ಕುಲುಕುಲು ಅಂತ ನಗತಿ. ಸಂತೂರ್ ಸೋಪ ಹಚ್ಚಿ ಮೈಯ ಕಾಂತಿ ನೋಡಾಕ ಸೇಮ ವಿರಾಟ್ ಕೊಹ್ಲಿ ಹಂತಿ. ಹಿಂಗ ನೋಡಿ ನಗಬೇಡ ಮೈಯಾಗ ಯಾಕಂದರ ನಮ್ಮ ಹಳ್ಳಾಗೈತಿ ನಿನ್ನಂತ ಹುಡುಗಿ ಬರ. ನಿನ್ನ ನೋಡಾನ ಮೈ ಬಿಟ್ಟು ಬಂದ ಜ್ವರ. ನೀ ಹಿಡಿದಾರ ನನ್ನ ಪ್ರೀತಿ ಸ್ವರ. ನೀ ಯಾವ ದವಾಖಾನೆ ಕೊಟ್ಟಿ, ಯಾಕೋ ತೊಟ್ಲ ಕಟ್ಟಿ, ಏನೈತೆ ನಿನ್ನ ಬ್ಯೂಟಿ, ನಿನ್ನ ಕೊಟ್ಟರು ಕಡಿಮೆ ಕೋಟಿ ಈ ನಾಟಿ.
ಇವ್ ಯಾವ ಹೊಡಿಸ್ಕೊಂಡ್ ಬಂದ್ರು ಯಪ್ಪ? ಒಬ್ಬ ಮಾರಿದ್ನ ಕೈ ತುಪ್ಪ ಸಂಬಂಧ ಈ ಇದು ಕೈಯಲ್ಲಿ ಮಾಡಿ ಭೂಮಿನೆಲ್ಲ ಬದುಕುದಿಲ್ಲ. ಅವ್ ಯಾರು ಹೆಚ್ಚಾಗೈತೆ ಅಲ್ವ ಮಾರಿ, ಅವ್ರ ಜೊತೆ ನಾ ಕುಡಿಬೇಕು ಅಂತ ನೀನ ಕುಡಿಯಾಕೈತಿಲ್ಲ. ಎಲ್ಲ ಹಂಗೆ ಚೊನ ಕಳೆದು ಕಳೆದು ಹೋದ್ರೆ ಹದಿನೈದು ರೂಪಾಯಿ ಪಗಾರ ಇಲ್ಲ. ಯಾವ ಹೊಡಿಸಿರು ಕಾಕ ಅವ? ಮೈಕ್ ಹಿಡಿ ಮಾತಾಡ.
ಕವಟಗಿಯ ಗಿಳಿಬಾರ ಲಪಂಗ ರಾಜ ಅವಳರ. ಹೇಳ್ತಾನೆ ಕೇಳ, ಹೇಳ್ತಾನೆ ಕೇಳ ಅಕ್ಕ. ನಾನು ಅಕ್ಕ ಎರಡ್ ಸಾವಿರದ ಹದಿನಾರಾಗ ನಾನು ಅಕ್ಕ, ಇಪ್ಪತ್ತೈದಕ್ಕೂ ಅಕ್ಕ, ಸಾವಿರ ಅಕ್ಕ. ಈಗ ಲಪ್ಪಂಗ ರಾಜ ಅಲ್ಲ, ಈಗ ರಾಜು ಗೋಪಾಲ ಏನ?
ಯಪ್ಪ ಲಪರಾಜು ಮಮ್ಮ, ನಿನ್ ಸಂಬಂಧ ಒಂದು ಎಕರೆ ಹೊಲ ಮಾರಿ ಅಂದನು. ನಿನ್ನ ಸ್ಟೇಪಿಗೆ ನೋಡಿ ಗೋಲ್ ಗುಮ್ಮಟದ ಜೀತ ಅಂತ ನೋಡಿ ಇವ. ಯಾವ ಗುಲ್ಬರ್ಗ ಯಾವ ನೀ ಏನ್ ಮಾಡಿ ಅವಂಗ? ನಿನ್ನ ಸಂಬಂಧ ನನ್ನ ಸಂಬಂಧ ಚಡಿ ಕೈವಲ್ಲ, ಅವ್ನ ಪ್ಯಾಂಟ್ ನಿನ್ನ ಸಂಬಂಧ ಕಳ್ದಾನ ಅವ. ಅವ ಎಲ್ಲ ಬಿಚ್ಚಿದ ಅಂತ ನಿಂತಾನ. ಏನ್ ಹೋಗಿ ಏನು ಯಾವ ಮುಚ್ಚು ಹೋದ ಅರ್ಧ ತಾಸು ಅವನ ಮಲಗಿಸ್ರ ಅವ್ನ ಹಳೆ ಕರೆಂಟ್ ಐತಿಲ್ಲ ಇಲ್ಲಿ. ಅವ್ನ ಕೈಯಾಗ ಕೊಡೋದು ಹದಿನೈದು ನಿಮಿಷ ಹಿಡ್ಕೊಲೆ. ಏ ಮಲಗ್ ಕುಂಡ್ರಸ್ರು ಅಣ್ಣ, ಅವ್ನ ಐದು ನಿಮಿಷ ಕುಂಡ್ರಸ್ರೆ. ನೀ ಕ್ಯಾಮ್ರಾ ನಾನು ವಿಡಿಯೋ ಮಾಡಕತ್ತಿ, ಅವ್ನು ವಿಡಿಯೋ ಮಾಡಕತ್ತೀನಿ. ಏನಾಗ ಎಲ್ಲ ಬಿಟ್ಟು ಅವ್ನು ಚಡಿ ಮಾಡಕತ್ತಿ ಹಗಲ ಅಲ್ಲೇ ಮಲಗಿ ಹಿಡುತ್ತೆ ಅವನು. ರೊಕ್ಕ ಕೊಟ್ರೆ ಈ ಹ್ಯಾಚ್ ರೇ ವಾಚ್ ಹೇ. ಹಾ ಸಪೋರ್ಟ್ ಅದ್ರಪ್ಪ ಅಟ್ರು. ಏ ಮಲಗಿಸ್ರು ಯಪ್ಪ ಅವ್ನ ಅರ್ಧ ತಾಸು ಅವ್ನು ಹೆಚ್ಚಾಗೈತಿ ಚಾಲರ ಹಚ್ಚಿರ ಅವ್ನ. ಹಾ ಅಟ್ರು ಆರಾಮಿದ್ರು ಎಲ್ಲರೂ. ತಮ್ಮ ಇಷ್ಟತನ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ. ಇಷ್ಟತನ ಆಗಿದ್ದ ಬೇರೆ ಏನ್ ಆಗೋದ ಬೇರೆ. ಅಟ್ರು ಸಪೋರ್ಟ್ ಇದ್ರು. ಯವ್ವ ನೀವಲ್ಲವ್ವ ಅಡಿಗೆ ಮನೆ ರೊಟ್ಟಿ ಚಪಾತಿ ಮಾಡ್ಯಾರ ಬೇಡ. ನೈಂಟಿ ಹೊಡೆದ ಗಟಾರ ದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡಿ ಬಂದು ಅಟ್ಟ ನಮಗೆ ಬೇಕಾ? ಸಪೋರ್ಟ್ ಇದ್ರು ಅಟ್ರು. ನೀವು ಗಂಡ್ಮಕ್ಳ ಕಿಮ್ಮತ್ ಬಕಡ್ಯಾರ ಏನ್ ನೀವು ಸಂಬಂಧಿಕರು ಹೌದಲ್ಲ ಬೇ? ಅವ್ನು ಯಾವ ಹೆಚ್ಚಾಗೈತಿ ಕರೆಂಟ್ ಹಿಡ್ಕೊಂಡು ಎಲ್ಲಿ ಹತ್ತ. ಹಾ ಸಪೋರ್ಟ್ ಇದ್ರ ಅಟ್ರು. ನಿಮ್ಮ ಸೌಂಡ್ ಬೆಳಗಾವಿ ಜಿಲ್ಲಾ ಸಭೆ ಕೇಳ್ಬೇಕಿಲ್ಲ, ಎಲ್ಲ ಮುಡಿ ಕೇಳ್ಬೇಕು. ರೆಡಿ ಇದ್ರು? ಒಂದಿನ ಜಾರ್ ಸರ್ವೆ ಜಾರ್ ಸರ್ವೆ ಸ್ಟಾರ್ಟ್. ಅವ ನೀವಲ್ಲ ಒಂದು ಅರ್ಧ ಮುಖರಿ ನಿಮ್ಮ ಮಂದಿಯಲ್ಲಿ ಇಬ್ಬರು ಅದಾರ ಅವ್ರು. ಸಪೋರ್ಟ್ ಅದಾರಪ್ಪ. ಸ್ಟಾರ್ಟ ಚಕ್. ಹಾ ಜಾಡಿಸು. ನೀವೊಂದ್ ಅರ್ಧ ತಾಸು ಮನಿಗೆ ಹೋಗ್ರಪ್ಪ. ಕಾಕ ಹುಂಚಿಗಳ ಮುಪ್ಪಾರ ಹುಳಿ ಮುಪ್ಪಾಗೆಲ್ಲ ಅಂತ ಎಬಸ ಅವೆಲ್ಲ ಬಿಟ್ಟು ಬೀಡಿ ಸೇದಾಕತ್ತಾರ ಅಲ್ಲಿ ಚಪ್ಪಲ್ ಕುಲಿ ಹಚ್ಚದಕ್ಕ ಅಟ್ ಎಬಸು ಕಾಕ. ಹಾ ಜಾಡಿಸು ಎಬಸ್ ಎಬಸ್ ಎಬಸ್. ಏನ್ ಅಂಶ ವಯಸ್ಸಾರ ವಯಸ್ಸ ನೀನ್ ಎಬ್ಸದೀಗ ಅವ್ ಏನ್ ಅಂಶ ಅವ್ನು ಏಳು ತಿಂಗಳ ಏನ್ ಮಲ್ಗಸ್ರು ಒಬ್ರು ಮುಚ್ಚಿರ ಒಂದ್ ಅರ್ಧ ತಾಸು. ಹಾ ಸಪೋರ್ಟ್ ಅದಾರ ಮಾತ್ರ. ತಮ್ಮ ಒಳ್ಳಿ ಕರ್ಮಕ್ಕ ಜಾಡ್ಸುದು ಹಾಸುದು ಒತ್ತದು ಸ್ಟಾರ್ಟ. ಹಾ ಸಣ್ಣರಿದ್ದು ಹಣ್ಣು ಕೊಡ್ತಾರ, ವಸಿ ಬಣ್ಣ ಹೆಣ್ಣು ಕೊಡ್ತಾರ. ಸಣ್ಣರಿದ್ದು ಹಣ್ಣು ಕೊಡ್ತಾರ, ವಸಿ ಬಣ್ಣ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ಎರಡ್ ಚಂದ ಮಣ್ಣು ಕೊಡಕ್ ಕುಂತ ನೋಡಿ ಕ್ಯಾಮ್ರಾ ಮುಂದೆ. ಕುಡ್ದಿದ್ದು ತನಗೆ ಕುಡಿಸಿದ್ದು ಪರರಿಗೆ, ಕುಡ್ದಿದ್ದು ತನಗೆ ಕುಡಿಸಿದ್ದು ಪರರಿಗೆ, ಕುಡಿಸಿದ ಕೆಡಿಸಿತನ ಬೇಡ, ಮುಂದೆ ನಿನಗೂ ಕುಡಿಸೋ ರೂಟು. ಹಾ ಸರ್ವಜ್ಞನ ಮಕ್ಕಳ ನ್ಯಾಯ ಹೆಂಗ ಐತಿ ಕುಂತಾರ ನೋಡಿ ಕಡೆದ. ಡಿಸ್ಕೋ ಆಡಲಾಕು ಕಲ್ಲು ಕಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ ನೀ ಲಕ್ಸರ್ ಹಚ್ಚು ಡವರ್ ಹಚ್ಚ, ಮೊದಲ ಬಚ್ಚಲಾಗಿ ಚಿಲ್ಕ ಹಾಕೋ ಜಾಗ ಮಾಡೋದು ಫಸ್ಟ್ ಕಲಿ. ಸೌಂದರ್ಯ ಸಾಬೂನು ನಿರ್ಮಾ ಚಲೋ ವರ್ಷ ನಾ ಗಂಡ ಸುಮ್ಮ ಹುಡುಗಿಯರ್ ಹಂಗದಾರ ಅವೇನಂತ ಆಹಾ ಈ ಸೌಂದರ್ಯ ಸಾಬೂನು ನಿರ್ಮಾ ಅಂಟಿ ತೊಳಿತಾರಿ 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 ನಿಮ್ಮ ಸಾಬೂನು ಸ್ವಲ್ಪ ಸ್ಲೋನಾ. ಆ ಕೆರಿ ಒಳಗೆ ಬಿಟ್ಟು ಎಮ್ಮಿ ಕರ್ಕೊಂಡ್ ಬರ್ದು ಅಂತ ತವ್ರ ಮನಿ ಕಳ್ಸಿದ್ ಹೆಂಡತಿ ಕರ್ಕೊಂಡ್ ಬರ್ದು ಅಂತ ನೋಡ್ತಮ್ಮ. ಹೌದು ಜಾಡಿಸು ಜಾಡಿಸು. ಇಲ್ಲಿ ಅವ್ ಅವ್ ಮುಚ್ಚರು ಅವ್ನು ಮುಚ್ಚರು ಅವ್ನು ಹೆಚ್ಚಾಗೈತ ಅವ್ನು. ಹಾ ಕಾಕ ಬಾ, ಹಿಡಿ ಇಲ್ಲ ಹಿಡಿ. ಇಲ್ಲಿ ಬರ್ರಿ, ಇಬ್ಬರು ಎದ್ದು ಬರ್ರಿ. ಪಗಾರ ಕೊಟ್ರಲ್ಲ ಅಲ್ಲ, ಹಂಗೆ ಚಲೋ ಕಳೆದು ಹೋದ್ರೆ ಹದಿನೈದು ಅವ್ರು ಎಂಟೆಂಟು ಸಾವಿರದ ಅವ್ರಿಗೆ. ಹಾ ಒಂದ್ ನಿಮಿಷ ಬರ್ರಿ ಮೇಡಮ್ ಪ್ಲೀಸ್. ನೀವು ಸೌಂಡ್ ಆಪರೇಟ್ ಮಾಡೋದು ಇಲ್ಲೇ ಮನೆ ಏನ್ ಮಾಡಕ್ ನೀವು ಪಂಢರಪುರ ಪಿಂಡ್ರಿ ಮಗಣ ಎದ್ದು ಬಾ, ಯಾವ ಪಗಾರ ಕೊಟ್ರ ಗುಲ್ಬರ್ಗದಿಂದ. ಹಾ ಏ ನೀ ಕಪ್ರಿ ಮರ್ಗಸ್ ಕರೆಂಟ್ ಹಿಡಿ ಒಂದು ಅರ್ಧ ತಾಸು.
ನಾ ಬಾಡಿ ಯವ್ವ ಅನ್ನತ್ತ ಆಕಿಗೆ ಅಷ್ಟ ಕಳ್ಸನಂತ ನಮ್ಮಣ್ಣ.
ಈಗ ಅಟ್ಟೆ ಇರ್ಲಿ. ಆಕಿಗೆ ನೋಡಿ ಮಾವ. ಅಲ್ಲ ಆಕಿ ಮೇಕಪ್ ತೆಗೆದ್ರೆ ಹಿಂದ್ಗಡೆ ಇದೆ ಈಗ ಹಾಡ ಹಾಕಿ ನಿನ್ನ ಬಂದು ಕೇಳ್ತೀವಿ. ಇವ್ ಕರೆಂಟ್ ಹಚ್ಚು ಅವಂಗ. ಹಾ ಇಲ್ಲಿ ನಮ್ಮ ಹತ್ತು ಗಂಡ್ಮಕ್ಳು ನಿಮಿಷ ಸೈಲೆಂಟ. ನಮ್ಮ ತಾಯಂದ್ರ ಅಕ್ಕ ತಂಗಿರು ಬಹಳ ಮಂದಿ ಕುಂತೈತಿ ಊರಾಗ. ನಿಮ್ ಮಂದಿ ಕಡೆ ಒಂದ್ಸಲ ಅಂದ್ರ ಹೆಣ್ಮಕ್ಳ ಕಡೆ ಒಂದ್ಸಲ ಜೋರ ಚಪ್ಪಳ ಬರ್ಸಕತ್ರಿ. ನಿಮ್ಮ ಸೌಂಡ್ ಹೆಚ್ಚು ಬರ್ತೈತೆ, ನಮ್ಮ ಗಂಡ್ಮಕ್ಳ ಸೌಂಡ್ ಹೆಚ್ಚು ಬರ್ತೈತೆ, ಚೆಕ್ ಮಾಡೋಣ. ಆರ ಒಂದ್ ಸೆಕೆಂಡ್. ಹೆಣ್ಮಕ್ಳು ಚಪ್ಪಾಳ ಬರ್ಸೋದ್ನ ಗಂಡ್ಮಕ್ಳು ಯಾರು ಚಪ್ಪಾಳ ಬರ್ಸಿರ? ಆಹಾ ಒಳ್ಳೆ ಗಂಡ್ಮಕ್ಳು ಜಾಡ್ಸುದು ಹಾಸುದು ಹಚ್ಚುದು.
ಸಪೋರ್ಟ್ ಭಟ್ರು ಚಾಲಿಸು. ಹಾ, ಒಟ್ಟ ಹೆಣ್ಮಕ್ಳು ಚಪ್ಪಾಳೆ ಬರ್ಸೋದ ಗಂಡ್ಮಕ್ಳು ಮಾಡಿಸ್ಬೇಡ್ರಿ, ಓನ್ಲಿ ಚಾರ್ಸು. ಹಾ, ನಮ್ಮ ತಾಯಿಂದ ಕಡೆ ಒಂದ್ಸಲ ಜೋರ ಚಪ್ಪಾಳೆ ಸ್ಟಾರ್ಟ್. ಹಾ,
ಹಾ, ನಾ ಹೇಳೋದು ಬೇಡ, ಅವ್ರು ಚಪ್ಪಾಳೆ ತಟ್ಟಿದ್ರೆ ಇದಕ್ಕ ಅಂತಾರೆ ಹೆಣ್ಮಕ್ಳು ಯಾವಕ್ಕೂ ಶಾಣೆ ಅಂತೇಳಿ.
ಹೆಣ್ಮಕ್ಳ ಹೆಣ್ಮಕ್ಳ ಶಾಣೆ ಅಂತದಪ್ಪ.
ಶಾಣೆ ನಾವು.
ನಾವು ಹೋಗಿಲ್ಲ ರಾತ್ರಿ ನಾಟಕ ನಿಗಲ ಹೊಡೆದು ಬಂದಾಗ ಅವ್ರು ಅವ್ರು ಪೇರಲ್ ಲಿಪ್ಟಿಕ್ ಇವ್ರು ಫಸ್ಟ್ ತಿಳ್ಕೊರಿ. ಹೌದು ಕಾಕ, ಕರೆಕ್ಟ್ ಐತ್ಲಾ? ಹತ್ತು ರೂಪಾಯಿ ಕೊಟ್ಟು ಪೇರೋಲ್ ಲಿಫ್ಟಿಗೆ ಹಚ್ಬಾರ್ ಇಟ್ಟು ಸೊಕ್ಕಿರ್ಬೇಕಾದ್ರ, ಹತ್ತು ರೂಪಾಯಿ ಕೊಟ್ಟು ಪೇರೋಲ್ ಲಿಫ್ಟಿಗೆ ಹಚ್ಬಾರ್ ಇಟ್ಟು ಸೊಕ್ಕಿರ್ಬೇಕಾದ್ರ, ಎರಡೇ ಲಕ್ಷ ರೂಪಾಯಿ ಕೊಟ್ಟು ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ನಮ್ಗೆ ಸೊಕ್ಕಿರ್ಬಾರ್ದು.
ಯಾಕ ಶಿವಣ್ಣ ಭಾಳ ಮಾತಾಡತ್ತಿಲ್ಲ?
ಮಾತಾಡ್ದಲ್ಲ, ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಸಾಕು, ಅವ್ರು ಹಂಗೆ ಸೊನ್ನ ಕಾಣೋದು ನಿಮ್ಮಲ್ಲಿ ಪಾದಯಾತ್ರೆ ಬಂದ್ಬಿಡ್ತಾರ ಅವ್ರು. ಅಲ್ಲ ಅಣ್ಣ, ಒಳ್ಳೆ ಗಂಡ್ಮಕ್ಳು ಜಾಡ್ಸೋದು ಹೆಂಗ ಅನ್ಬೇಕಂದ್ರೆ ನಾವು ಸ್ಟಾರ್ಟ್ ಮಾಡಿ ಇನ್ನೊಮ್ಮೆ ಒಂದ್ಸಲ. ನೀ ಗಂಡ್ಮಕ್ಳ ಚಪ್ಪಲ್ ಬರ್ತದ ಯಾವ ಮುಚ್ಚಿದ್ರೆ ಅವ್ನ ಗಂಡ್ಮಕ್ಳು ಏನ್ ಮಾಡ್ಸೋದು ಕಾಕ? ಒಳ್ಳೆ ಜಾಡ್ಸೋದು ಎಲ್ಲ ಕಡೆ ಜಾಡ್ಸೋದು. ಹಾ, ಸ್ಟಾರ್ಟ್. ಹಾ
ಎಲ್ಲ ಅಕ್ಕಗಳು ತಂಗಿಗಳು ಅವಾಗಳು ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ಟಿ. ಹಾ ನೋಡು, ಪ್ಯಾಕಿಂಗ್ ಹೊಡತ್ತಾರ ಅಲ್ಲೂ ಹೆಣ್ಮಕ್ಳು ಅದಾರ.
ಹಾ, ಯಾವ ಬಿಡ್ರಿ, ಅವ್ರ ಮನೆ ಬಾರ್ಸಂಗಿರ. ಕರೆಕ್ಟ್ ಎನ್ಸಿದ್ರೆ ಎಪ್ಪತ್ತೇಳು ಮಂದಿ ಕೈ ಎಟ್ಟ ಕಾಣತ್ತ. ಅದ ನಮ್ಮ ಮಂದಿ ನೋಡ್ರಿ, ಸಪೋರ್ಟ್ ಪಟ್ರು. ಜಾಡಿಸು. ಇದು ನಮ್ಮ ಮಂದಿ ಅವ. ಹೆಂಗ ಅನ್ಬೇಕಂದ್ರ ನಮ್ಮ ತಾಯಿ ನೀವು ರೊಕ್ಕ ಕೊಡ್ರಲ್ಲ ನಂಗೆ ಮಾತಾಡ ಕೊಡಕ್ಕೆ ಈಗಾಗಲೇ ಹಿಂಗ್ ರಿಕ್ವೆಸ್ಟ್ ನಮ್ಮ ತಾಯಂದ್ರೆ. ಒಂದ್ ನಿಮಿಷ. ಅಕರ ಅವರ ನಾ ನಿಮ್ಮ ಮನಿ ಮಗಳದೇನ್ರಿ, ನಿಮ್ ಊರನಾಗದೇನಿ, ಬೇಕಾದ್ರೆ ಸೊಸೆ ನಡಿತೈತೆ. ಹಾ, ಬರ್ಗಟ್ಟ ಅವಂಗ. ನಾ ನಿಮ್ಮ ಮನಿ ಮಗಳ, ನಿಮ್ಮ ಊರನಾಗದೇನಿ, ಮನಿ ಸೊಸೆ ಅದೀನಿ. ನಮ್ಮಿಬ್ಬರು ಹೆಣ್ಮಕ್ಳು ಮರ್ಯಾದೆ ಉಳಿಸೋ ಒಂದ್ಸಲ ಜೋರ ಚಪ್ಪಾಳೆ ಅನ್ಬೇಕು. ಹಂಗೆ ಚಪ್ಪ ಚಪ್ಪ ಯಾರು ಬರ್ತಾರೆ ಹೆಣ್ಮಕ್ಳು?
ಹಂಗೆ ಕಲ್ರಿ, ಒಟ್ಟು ಬಾರ್ಸಲ್ ಸಾಕ್ಲ ಅವ್ರು ನಿಮಗ.
ಹಾ, ಆಯ್ತು, ಓಕೆ, ಸ್ಟಾರ್ಟ್.
ಓಕೆ, ನಮ್ಮ ಹೆಣ್ಮಕ್ಳು ಜೋರ್ ಚಪ್ಪಾಳೆ ಬರ್ಬೇಕೆಲ್ರು. ಆ, ಇದಪ್ಪ ನಮ್ಮ ಹೆಣ್ಮಕ್ಳು ಪವರ್ ಅಂದ್ರೆ.
ಚಾಕ ಮಾಸ. Not answering your call is currently switch off. ನೀವು ಪ್ರಯತ್ನಿಸುತ್ತಿರುವ ನಂಬರ್ ಅಡಿಗೆ ಮನೆಯವ್ರ ರೊಟ್ಟಿ ಚಪಾತಿ ಮಾಡಕತ್ತಾರ. ಅದ ನಮ್ಮ ಮನೆ ನೋಡಿ ಚಾಟಿಸು. ಅಣ್ಣ, ಒಂದ್ ನಿಮಿಷ ಎಲ್ಲಾರು ರೊಕ್ಕ ಕೊಡ್ತೀರ, ಎಲ್ಲಾರು ಸೈಲೆಂಟ್, ಎಲ್ಲಾರು ಸೈಲೆಂಟ್. ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತೆ? ಇವ್ ನೋಡಿ, ಇವ್ ಸೈಲೆಂಟ್ ನೆನಪಕ್ಕ ನಾವು
ಡಿಸ್ಪ್ಲೇ ಹಾಳಾಕಿತ್ತಂದವ.
ಡಿಸ್ಪ್ಲೇ ಅಲ್ಲ, ನಾ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತೆ? ನಾ ಅಂತ ನಮ್ಮ ಸನ್ನಿಧಿ ನೆನಪಕ್ಕ ಅಂತ.
ಇಲ್ಲ, ನೀ ಸುಳ್ಳು ಹೇಳಕತ್ತಿ, ಅವ್ನ ಡಿಸ್ಪ್ಲೇ ಹಾಳಾಕಿತ್ತೆ ಅಂದ.
ಅಲ್ಲ, ದಿನ ಪ್ರಜೆ ನೋಡಿ ಹೊಡೆ ಬಂದ್ಕೋತೀನಪ್ಪ. ಏನ್ ಮುಚ್ಚು ಏ ಭಾವನ. ಅಲ್ಲ, ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತೆ? ನಾ ಅಂತ ನಮ್ಮ ಸನ್ನಿಧಿ ನೆನಪಕ್ಕ ಅಂತ ಅವನು. ಏನ್ ಮಾಡ್ತೀಯ? ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ. ಹೌದಿಲ್ಲ? ಚಾಟಿಸು.
ನನ್ನ ಮನೆ ಮಸೂದೆ ಎಲ್ಲ ಕಾಲಿಟ್ಟಲ್ಲ ಮಾಮ ಇಲ್ಲಿ. ಅಂದ್ರೆ ಮಸೂದೆ ಮಾಡಿದಾರೆ ಇವ್ರ.
ಏಯ್, ನೀ ಯಾರ್ಗ ಬೇಕಾದ್ರೆ ಮಾತಾಡಿ, ಅವ ನನಗ್ ಮಾತಾಡಿದ್ರ ಅವ ಬಿಡಂಗಿಲ್ಲ ಅವ.
ನೀ ಆಕೆ ಸಪೋರ್ಟ್ ಯಾರು ಸಪೋರ್ಟ್ ಬಂದ?
ನಮ್ಮ ಅವ್ವನ್ ಸಪೋರ್ಟ್ ಅಮ್ಮ,
ಆಕೆ ನಮ್ಮ ಆಕೆ ಮದುವೆ ಆಗಿಲ್ಲ, ನಮ್ಮ ಹೋಗು ಸಪೋರ್ಟ್ ಅಂತ ನಾವು ಇಟ್ಲ ರೊಕ್ಕ ಮಾಡಿ ಎಪ್ಪತ್ತಿನ.
ನಮ್ಮ ಅಕ್ಕ, ನಮ್ಮ ಅಣ್ಣವ.
ಹಾ, ಏ ಅವ್ನ್ ಬುಡಕ್ ಬರ್ರಿ ಸರಿ, ಹೆಂಗ್ ಮ್ಯಾಗ ಮನಸ್ಬೇಡ್ರ ಅವ್ನು ಗೊತ್ತಾಗೈತೆ. ಅಣ್ಣ ಏನು ಸಪೋರ್ಟ್ ಮಾಡ್ತಾರಪ್ಪ ಸಮ್ಮತಿಕರದ್ರ. ಸರಿ, ಒಂದ್ ನಿಮಿಷ ಒಂದ್ ನಿಮಿಷ ಹತ್ತು ಸೈಲೆಂಟ, ಒಂದ್ ನಿಮಿಷ ಹತ್ತು ಸೈಲೆಂಟ್. ಏ ಮುಚ್ಚರು ಯಪ್ಪ ಅವನ. ಏ ಒಂದ್ ನಿಮಿಷ ಹತ್ತು ಸೈಲೆಂಟ. ಅವ ತಾಯಂದ್ರ ನಮ್ಮ ಮಕ್ಕಳ ತಂಗಿರಿ ಹೊರ ನಮ್ಮ ಗಂಡ್ಮಕ್ಳಿಗಿಂತ ಹೆಚ್ಚಿನ ಸಂಖ್ಯೆ ಐತವ. ಮೊನ್ನೆ ನಾವು ಏ ತಡಿ ಅಣ್ಣ ನಿಮಿಷ ಮೊನ್ನೆ.
ಹಾ, ಅಣ್ಣ ಸುಮ್ಮನೆ ಇರ್ಬೇಕಾ? ನಾ ನಾ ಹೇಳತ್ತೀನಿ.
ಹಾ ಹಾ ಏನು ಏನು ಬಾಂಗ್ ನಿಮ್ಮೆ ತಂತೀನಿ ಮುಂದೆ ಅವ್ನ ಅಂಟಿ ತೋರ್ಸಿದ್ರೆ ಮುಚ್ಚೋರ ಬಾಯ.
ಹಾ, ಎಸ್. ಹಾ,
ಅಲ್ಲ, ಮೊನ್ನೆ ನವರಾತ್ರಿ ಉತ್ಸವ ಐತಲ್ಲ ಅವ, ಒಂಬತ್ತು ದಿವಸ ಹೋಗಿ ನವರಾತ್ರಿ ಉತ್ಸವಕ್ಕೆ ಬನ್ನಿ ಗಿಡನ ಸುತ್ತ ಆಯ್ತಲ್ಲ ಒಂಬತ್ತು ದಿವಸ. ಅವತ್ತ ಬನ್ನಿ ಗಿಡ ಒಂಬತ್ತು ದಿವಸ ಸುತ್ತ ಆದಾಗ ನಿಮ್ಗೆ ಒಂದ್ ದಿವಸ ದೇವ್ರ ಕಂಡ ನಮ್ಮ ತಾಯಿ ಕೊಡ್ರೆ. ನಿಮ್ಮ ಕಂಡ ನಾವ
ಹ್ಮ್ ಹಾ, ಕಂಡ ಕಂಡ
ನಿನ್ನ ಕಂಡನಮ್ಮ ಕಂಡ ಏನಂತ ವರ ಕೊಟ್ಟ ನಿಮ್ಗ?
ಎಲ್ಲ ಹೊರ ಕೊಟ್ಟಾರ.
ಹಾ, ಅದು ನಮ್ಮ ದೇವ್ರ ಕಂಡನಿಲ್ಲ ಕೇಳ.
ಹಾ, ನಿಮಗ್ ದೇವ್ರ ಕಂಡಾರ?
ನಮಗ ಯಾವ ಹೆಣ್ಮಕ್ಳು ದೇವ್ರ ಕಾಣ್ತಾನಲ್ಲ ನಮ್ಗೆ ಗೊತ್ತಿಲ್ಲ.
ಹಾ.
ಗಂಡ ಮಕ್ಳು ಬರೀ ನೈಂಟಿ ಹೊಡೆದು ಕುಂತ್ರ ಸಾಕ, ಹೌದಲ್ಲ ಕಾಕ? ಬರೀ ನೈಂಟಿ ಹೊಡೆದು ಕುಂತ್ರ ಸಾಕ, ಯಪ್ಪ ಮಗನ ಮತ್ತೇನು ಬೇಕಂತ ಬಂದು ಕೇಳವ ನಮ್ಮ ದೇವ್ರ, ಹೌದಲ್ಲ ಕಾಕ? ಚಾಟಿಸು! ಇನ್ನೊಂದ್ಸಲ ಹೊಳೆ ಬರ್ಬೇಡ ಸಪೋರ್ಟ್ ಇದ್ರು ಏನ್ ಇದು ಕಾಲಿಟ್ಟು ಮಕ್ಕಳು. ಇನ್ನೊಂದ್ಸಲ ಹೊಳ್ಳಿ ವಿಶೇಷ ಅಂತ ಐತಪ್ಪ. ಏನಪ್ಪ ಅಂತಂದ್ರ ಸ್ವಂತ ನಮ್ಮ ಓನ್ ಗಂಡ ಅಂದ್ರೆ ನಮ್ಮ ಅಪ್ಪ ಹಾಡ ಬರ್ಕೊಟ್ಟನ, ನಾ ಹಾಡ ಬಂದು ಹಾಡ್ತಾನ, ಹಾಡ ಹಾಡಿರ್ತೀವ್ರಿ, ಏನಾರ ಹಾಡ ಹಾಡಿರಪ್ಪ ಅಂತಂದ್ರ ನಾನು ಅಷ್ಟು ಪಗಾರ ಬಿಟ್ಟು ಕೊಡ್ತೀನಿ, ಸಪೋರ್ಟ್ ಇದ್ರಪ್ಪ.
ಹಾ.
ಅದು ಓಕೆ. ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದ. Thank you.